ಕತ್ತಿ ಕುಟುಂಬ ಒಡೆಯಲು ತಂತ್ರ ಕುತಂತ್ರ ನಡೆಯಲ್ಲ. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಗುಡುಗಿದ ರಮೇಶ್ ಕತ್ತಿ. ಹುಕ್ಕೇರಿ ತಾಲೂಕು ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ಕ್ಷೇತ್ರದಲ್ಲಿ ಹೊರಗಿನವರು ಬಂದು ಕತ್ತಿ ಕುಟುಂಬ ವಿರುದ್ಧ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಜನರಿಗೆ ಸುಳ್ಳು ವದಂತಿ ಮಾಡುತ್ತಿದ್ದಾರೆ. ಡಿಸಿಸಿ ಬ್ಯಾಂಕ್, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ, ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರನ್ನ ವಿರೋಧಿಯವರು ತಂತ್ರ ಕುತಂತ್ರದಿಂದ ತಾಲೂಕು ಸಹಕಾರಿ ಸಂಘಗಳ ಕೆಲ ನಿರ್ದೇಶಕರು ಕೆಲವು ಆಮಿಷಗಳಿಗೆ ಒಳಗಾಗಿ ಬೆನ್ನು ಹತ್ತಿ ಹೋಗಿರುವುದಾಗಿ ತಿಳಿಸಿದರು. ಮುಂಬರುವ ಚುನಾವಣೆಯಲ್ಲಿ ನಾವು ನೀವು ಎಲ್ಲರೂ ಸೇರಿ ತಕ್ಕ ಪಾಠ ಕಲಿಸಲು ಸಿದ್ಧರಾಗೋಣ. ಯಾರೂ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿದ್ರೆ ಕಿವಿ ಕೊಡಬೇಡಿ. ಇವರೆಲ್ಲ ಸೆಲೆಕ್ಟೆಡ್ ನಿರ್ದೇಶಕರು ಹೊರತಾಗಿ ಎಲೆಕ್ಟೆಡ್ ಅಲ್ಲ.
ವಿಧಾನಸೌಧದಾಗ ಕತ್ತಿಯವರ ಕುಟುಂಬ ಹುಕ್ಕೇರಿ ತಾಲೂಕಿಗೆ ಯಾರಪ್ಪ ಅಂದ್ರ ಹೆಣ್ಣು ಮಕ್ಕಳ ಮನ್ಯಾಗ ಹೆಣ್ಣು ಮಕ್ಕಳು ಸುದೇ ಕತ್ತಿಯವರು ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಸಾವುಕಾರ ನಾವೆಲ್ಲರೂ ಬೆಂಬಲ ಅದಾವ. ವಾಕ್ಯ ಏನು ಹಿಂದೆ ಕಾಳಜಿ ಮಾಡಿದ್ರೆ ಮುಂದೆ ನೀವು ಬಂದ ರೈತರು ಏನದ ಅನ್ನೋದು ಕೇಳ್ಕೊಂಡು ಮುಂದಾಗ್ರಿ ಅಂತ ನಾವು ಕೇಳ್ತೇವೆ. ಈಗ 6 ತಿಂಗಳಿಗೆ ಒಂದು 2 ವರ್ಷ ಆತ ರೈತರು ಹುಚ್ಚಾಗಿದ್ದಾರೆ. ಯಾಕಂದ್ರ ಅಂದಾಗ ನಮ್ಮ ರಮೇಶ್ ಸಾವುಕಾರ ಹೊರಗೆ ಬರ್ಬೇಕು ಕುಟುಂಬದ. ಯಾಕಪ್ಪ ಅಂತಂದ್ರ ಸಾಹಿತ್ಯದಲ್ಲೂ ನಮ್ಮ ಕತ್ತಿ ಕುಟುಂಬ ನಮ್ಮ ಹಿಂಬಾಲ ಐತೆ, ಇರುತಕನು ಅವರೇ ಇರ್ಬೇಕು ನಮಗ. ಇದ್ರಾಗ ಏನ್ ಯಾರು ಹೊರಗಡೆಯಿಂದ ಬಂದು ಏನ್ ಮಾಡಿದ್ರು ಹುಕ್ಕೇರಿ ತಾಲೂಕದಾಗ ಮುಗಿಸ್ತಾರೆ.
ಪ್ರಮುಖ ಕಾರ್ಯಕರ್ತರ, ಯುವಕ ಕಾರ್ಯಕರ್ತರ, ಮಹಿಳೆ ಕಾರ್ಯಕರ್ತರ ಒಂದು ಸಭೆಯನ್ನು ಮಾಡಬೇಕು. ಇದನ್ನ ಮೊನ್ನೆ ನಾನಾ ನಿಖಿಲ 148 ಮೊಬೈಲ್ ನಂಬರ್ ನನ್ನ ಕಡೆ ಅದಾವು. ವಿಶ್ವನಾಥ್ ಶುಗರ್ ಸಕ್ಕರೆ ಅನ್ನುವಂತ ಒಂದು ಪ್ರಶ್ನೆ. ಮಂದಿ ರೈತಕ್ಕೆ ಮಂದ್ಯಾಗ ಎರಡು ಎತ್ತು, ಒಂದು ಎತ್ತು ಸಜ್ಜ ಅಂದ್ರೆ ಇನ್ನೊಂದು ಎತ್ತು ಹಾಳಾಗ್ಬೇಕಾದ್ರೆ 2 ವರ್ಷ ತಗೋತದೆ. ನಾವು ರೈತಕ್ಕೆ ಮಂದಿ ಯಾರು ಹೊಂದಾಗಂದ್ರೆ ಅವ್ರಿಗೆ ಹೇಳಕತ್ತ, ಪ್ರತಿಯೊಬ್ಬ ರೈತರ ಮನ್ಯಾಗ ಎರಡು ಎತ್ತು ಇರ್ತಾವ. ಏನೋ ಆಕಸ್ಮಿಕವಾಗಿ ಒಂದು ಎತ್ತು ತೀರಿ ಹೋದ್ರ ಇನ್ನೊಂದು ಎತ್ತು ಹಾಳಾಗ್ಬೇಕಾರೆ 2 ವರ್ಷ ಟೈಮ್ ತಗೋತದೆ. ನಾ.
ದೊಡ್ಡದು ಮಾಡಿ ಹೆಚ್ಚಿನ ಹೆಚ್ಚಿನ ಉದ್ಯೋಗ ತರುವ ಪ್ರಯತ್ನ ಮಾಡ್ತೇನೆ ಅಂತೇಳಿ ಈಗಾಗಲೇ 18 ಲಕ್ಷ ರೂಪಾಯಿ ಎಕರೆಯಲ್ಲಿ ಬೆಲೆ ಮಾಡಿ 600 ಎಕರೆ 28 ಲಕ್ಷ ರೂಪಾಯಿ ಎಕರೆ ಕೊಂಡು ತಗೊಳಕ್ ಸರ್ಕಾರ ನಿರ್ಣಯ ಮಾಡಂತ ಹೇಳಿದೆ. ಅದಲ್ಲದೆ ನಮ್ಮ ಹಿರಣ್ಯಕೇಶಿ ನದಿ ಬಹಳ ದಿವಸದಿಂದ ಬೇಡಿಕೆ. ಆ ನದಿ 6 ತಿಂಗಳಾದ್ಮೇಲೆ ಡ್ರೈ ಆಗ್ತೈತಿ, ಅದು ತುಂಬಲ್ಬೇಕಂತೇಳಿ ನಮ್ಮ ತಂದೆಯವರು ಕಂಡಂತ ಕನಸು.
ಅದು ಕೂಡ 98 ಕೋಟಿ ರೂಪಾಯಿ ವೆಚ್ಚದ ಕೆಲಸ. ವರ್ಕ್ ಆರ್ಡರ್ ಕೂಡ ನಾವು ತಗೊಂಡೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೇನ ಸ್ವಲ್ಪ ದಿವಸ ಕೆಲಸ ಅಲ್ಲ. ಅದಲ್ಲದೆ ನಮ್ಮ ತಂದೆಯವರು ಇನ್ನೊಂದು ಕೆಲಸ, ಪ್ರತಿಯೊಂದು ಊರಿಗೆ, ನನ್ನ ಕ್ಷೇತ್ರದಲ್ಲಿ ಬರುವಂತ ಪ್ರತಿಯೊಂದು 70 ಹಳ್ಳಿ, ಎರಡು ಸಿಟಿ, ಅದಕ್ಕೆ ಶುದ್ಧ ಕುಡಿಯುವ ನೀರು.
ಸಂದರ್ಭದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಮಾತನಾಡಿ, ದಿ ಉಮೇಶ್ ಕತ್ತಿ ಅವರ ಕನಸಿನ ಯೋಜನೆಗಳು ಮನಸ್ಸಿನತ್ತ ಕಾರ್ಯ ಸಾಗುತ್ತಿದೆ ಎಂದು ತಿಳಿಸಿದರು. ಬಿಜೆಪಿ ಕಾರ್ಯಕರ್ತರಾದ ಮಹಾವೀರ್ ನೀಲಜಗಿ, ಬಸವರಾಜ್ ಹುಂದ್ರಿ, ಬಸವರಾಜ್ ಮಟಗಾರ್, ಗಜಾನನ್ ಕೊಳ್ಳಿ, ರಾಮಚಂದ್ರ ಜೋಶಿ, ಕಲ್ಗೌಡ ಪಾಟೀಲ್, ಸಾಂತಪ್ಪ ಕರ್ಕಿ ನಾಯಕ್, ಅಮರ್ ನಿರ್ಲಿ, ಮಧುಕರ್ ಕರನಿಂಗ, ಅವನ ಪಾಟೀಲ್, ರಾಯಪ್ಪ ಡೂಗ್, ಮೀರಾಸಾಬ್ ಮುಲ್ತಾನಿ, ರಮೇಶ್ ಹುಂಚಿ ಮತ್ತಿತರರು ಉಪಸ್ಥಿತರಿದ್ದರು.